ಕ್ಯೂ ಆಮೇಲೆ ಓ ಹೋ ಹೋ.
ಇಲ್ಲ.
Happy new
ಏನಾದ್ರು ಬೇರೆ
ಹಾಯ್ ಮಾಡು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Keerthi vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇದು ಹೊಸ ವರ್ಷದ್ದು ಹಿಂದಿನ ದಿನ, ಬುಧವಾರದ ಬ್ಲಾಗ್ ಆಗಿರುತ್ತೆ ಇದು. ನಮ್ಮ ಅಮ್ಮನಿಗೋಸ್ಕರ ಒಂದು ಸ್ಮಾಲ್ ಸರ್ಪ್ರೈಸ್ ಇದು. ಅವರಿಗೆ ಫೋನ್ ತರಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ತ ತಗೊಡ್ತೀನಿ ಅಂತ ಗೊತ್ತಿತ್ತು, ಆದರೆ ಇವತ್ತೇ ತಗ್ ಕೊಡಿಸ್ತೀನಿ ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ಹೋಗಿ ಬೇಗ ಬೇಗ ಫೋನ್ ನೋಡಿಕೊಂಡು ಬೇಗ ಬೇಗ ತಗೊಬರ್ಬೇಕು. ಅವ್ರಿಗೆ ಐಡಿಯಾ ಕೂಡ ಇಲ್ಲ ಇವತ್ತೇ ತೊಗೊಬರ್ತೀನಿ ಅಂತ. ಸೊ ಇವತ್ತು ನಾಳೆ ನ್ಯೂ ಇಯರ್ ಅಲ್ವಾ, ಸ್ವಲ್ಪ ಸರ್ಪ್ರೈಸಾಗಿ ಒಂದು ಸ್ವಲ್ಪ ಗಿಫ್ಟ್ ಕೊಡೋದ ಅಂದ್ಕೊಂಡಿದ್ದೀನಿ. ಇವಾಗ ಹೋಗಬೇಕು. ಟೈಮು ಫೋರ್ ಅನಿಸುತ್ತೆ ಇವಾಗ. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಬೆಳಗ್ಗೆಯಿಂದ ಸ್ವಲ್ಪ ನಂದು ಕೆಲಸ ಏನೇನೋ <laughs> ಬ್ಯುಸಿ ಟೆನ್ಷನಲ್ಲಿದ್ದೆ. ಇವಾಗ ಹೋಗಬೇಕು. ನಾನು ಮತ್ತು ನನ್ನ ಫ್ರೆಂಡನ್ನ ಪಿಕ್ ಮಾಡ್ಕೊಂಡು ಹಂಗೆ ಕರ್ಕೊಂಡು ಹೋಗ್ತೀನಿ. ಹಂಗೆ ಅಲ್ಲೇ ಒಂದು ಕೇಕ್ ತೊಗೊಂಬರೋದ ಅಂದ್ಕೊಂಡಿದ್ದೀನಿ. ನೋಡ್ದ ಈ ವರ್ಷ ನ್ಯೂ ಇಯರ್ ಹೇಗೆ ಸೆಲೆಬ್ರೇಟ್ ಮಾಡೋದು ಅಂತ. ಸೊ ಚೆನ್ನಾಗಿ ಮಾಡೋದು ಅಂದ್ಕೊಂಡಿದ್ದೀನಿ.
ತ್ರೀ ಮಂತ್ಸ್ ಆಗಿರೋದು ಈ ಕಂಡೀಷನ್ ಆಗಿದೆ. ಈ ಕಂಡೀಷನ್ ಏನಾದ್ರು ಬೇರೆ ಸಿಮ್ ಅಂತಂದ್ರೆ ಒಂದು ರೂಪಾಯಿಗೂ ಕೊಡಲ್ಲ.
ಹಾಯ್ ಮಾಡು ಸೋಮ್ಯಾ.
ಇವನು ಈ ಥರ ಇದು ಮಾಡ್ಕೊಂಡು
ಆಕ್ಸಿಡೆಂಟಲ್ ಆಗಿರೋದು ಅದು. ಆ ರೀತಿ ಇದೆ, ಸೇಮ್ ಹಂಗೆ.
ಅಮೌಂಟ್ ಖಾಲಿ ಆಗೋಯ್ತು.
ಎಲ್ಲ ಒಂದೇ ಮಾಡೋದು.
ಇಲ್ಲ, ಬೇರೆ ಬೇರೆ ಬ್ರ್ಯಾಂಡ್ ನೋಡಿ ಸರ್, ಇಲ್ಲ ಬೆಟರ್. ಪ್ರೈಸಿಂಗ್ ಸಿಗಲ್ಲ, but best pricing, best features ಸಿಗ್ಬಿಡುತ್ತೆ ನಿಮಗೆ. ಅದು ಆಮ್ಲೋಲೆಡ್ ಡಿಸ್ಪ್ಲೇ ಅದು ಅಷ್ಟೇ. ಇದೆಲ್ಲ ನಿಮಗೆ ಬೇರೆ ಬ್ರ್ಯಾಂಡ್ ನೋಡ್ತಾರೆ ಅಂದ್ರೆ better features, water proof, water resistant, fast charging, thirty three watt fast charging sir. ಆ pricing forty five watt, sixty watts ಎಲ್ಲ ಬರುತ್ತೆ.
ಅಂದ್ರೆ T four X ಪರವಾಗಿಲ್ಲ.
ಟಿ ಫೋರ್ ಎಕ್ಸ್ ತೊಗೊಳ್ಬೇಕಾದ್ರೆ T four T four X ಸಿಗಲ್ಲ, T four T four lite ಆ ಮಾಡಲ್ ಸಿಗುತ್ತೆ. ಅದು ಕಂಪ್ಲೀಟ್ ಆನ್ಲೈನ್. ಅದು ಹತ್ತು ವರ್ಷ ಕ್ಲೈಮ್ ಆಗುತ್ತೆ ನಿಮಗೆ. ಹ್ಮ್, ಅದು.
ನಂಗೆ ಗೊತ್ತು, ನಾನು ವೀಡಿಯೋ ಮಾಡಿ ಕೊಡು ಕೊಡು ಇವಾಗ ಕೊಡು ನನ್ನ ಕೈಗೆ.
ಹೊಸ ವರ್ಷದ ಶುಭ ಶುಭಾಶಯಗಳು.
ಕ್ಯೂ ಆಮೇಲೆ ಓಹೋ ಹೋ, ಚಾಕ್ಲೇಟ್ ಇಲ್ಲಿಟ್ಟಿದ್ದೀನಿ. ಇದು ಚಿಕನ್ ಬಿರಿಯಾನಿಗೆ, ಇದು ಚಿಕನ್ ಬಿರಿಯಾನಿಗೆ, ಇದು ಕಬಾಬಿಗೆ. ನೋಡೋಕ್ಕೆ ನನಗೆ ಇವಾಗಲೇ ತಿಂದ್ಬಿಡ್ಬೇಕು ಅನ್ನಿಸ್ತಾ ಇದೆ.
ಹಾಂ, this is new year cake. ಆಮೇಲೆ ತೋರಿಸ್ತೀನಿ ನಿಮಗೆ ಪೂರ್ತಿಯಾಗಿ ಓಪನ್ ಮಾಡಿ, ಓಕೆನಾ? ಬಾಯ್ ಬಾಯ್. ಈಗ ನಮ್ಮಮ್ಮ ಈ ಫ್ಲವರ್ ಕೊಟ್ಬಿಟ್ರು, ನನಗಂತೂ ಫುಲ್ ಖುಷಿ ಆಗೋಯ್ತು. I am so happy. Thank you ಮಾ, love you so much. ತೋರಿಸ್ತೀನಿ. ಫ್ಲವರ್ ಕೊಟ್ಟರು ನನಗೆ, ನನಗಂತೂ ಫುಲ್ ಹ್ಯಾಪಿ ಆಗೋಯ್ತು, ಖುಷಿ ಆಯಿತು. ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ನಾನು ನಮ್ಮಮ್ಮನಿಗೆ ಗಿಫ್ಟ್ ತಗೊಬಂದರೆ ನಮ್ಮಮ್ಮ ನನಗಿಂತ ಸರ್ಪ್ರೈಸಾಗಿ ಫ್ಲವರ್ ತಗೊಬಂದಿದ್ದಾರೆ ನ್ಯೂ ಇಯರ್ ಅಂತ. ಲವ್ you ಮಾ, thank you so much. I am so happy today. ನಾನು ಅಷ್ಟು ಕೊಟ್ಟು ತಗೊಬಂದ್ರೂ ಈ ಥರ ನೋಡಿ ಚಿಕ್ಕ ಚಿಕ್ಕ ವಿಷಯದಲ್ಲಿ ಎಷ್ಟು ಖುಷಿ ಅನಿಸುತ್ತಲ್ಲ. So happy, thank you. ಸಿಟಿಗೆಲ್ಲ ಹೋಗಿ ಬಂದಾಯಿತು. ಏನಪ್ಪ ತಗೊಬಂದೆ ಫೋನು, ಆಮೇಲೆ ತೋರಿಸ್ತೀನಿ ಯಾವುದು ಎಲ್ಲಿ ಅಂತ. ನಮ್ಮಮ್ಮನೂ ಬಂದಿದ್ದಾರೆ, ಆದರೆ ಇವಾಗಲೇ ಕೊಡಲ್ಲ, ಒಂದು ಟ್ವೆಲ್ ಓ ಕ್ಲಾಕ್ ಮಿಡ್ ನೈಟಲ್ಲಿ ಕೊಡ್ತೀನಿ. ಕೇಕ್ ಕಟ್ಟ ಎಲ್ಲ ಆದಮೇಲೆ. ನಮ್ಮ ಅಮ್ಮಂಗೆ ಐಡಿಯಾ ಕೂಡ ಇಲ್ಲ, ಇವಾಗಲೇ ಕೊಡಿಸ್ತೀನಿ ಕೊಡು ಕೊಡು ಕೊಡಿಸ್ತೀನಿ ಅಂತ ಹೇಳಿದೆ, ಬಟ್ ಇವಾಗಲೇ ಕೊಡಿಸ್ತೀನಿ ಅಂತ ಹೇಳಿರಲಿಲ್ಲ. ನನಗೆ ಖುಷಿ ಆಗ್ತಾಯಿದೆ ಒಂಥರ ಕೊಡಿಸಿರೋಕ್ಕೆ, ಒಂಥರ ಪ್ರೌಡ್ ಫೀಲ್ ಆಗ್ತಾಯಿದೆ. ಸೊ ದೇವರು ನನಗಿನ್ನೂ ಹೆಚ್ಚು ಹೆಚ್ಚು ಕೊಡಿಸೋ ಥರ ಆಗಲಿ, ಇವರಿಗೆಲ್ಲ ನಾನು ಕೊಡಿಸೋ ಥರ ಆಗಲಿ, ಇನ್ನೂ ಜಾಸ್ತಿ ಜಾಸ್ತಿ ಅಷ್ಟೇ. ಇವಾಗ ಚಿಕನ್ ಬಿರಿಯಾನಿಗೆಲ್ಲ ರೆಡಿಯಾಗಿದೆ, ಕಬಾಬಿಗೆಲ್ಲ ಮ್ಯಾರಿನೇಟ್ ಮಾಡಿಟ್ಟಿದ್ದಾಗಿತ್ತು. ನಾನು ನಮ್ಮಮ್ಮ ಎಲ್ಲ ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ನನ್ನ ಫ್ರೆಂಡ್ ಸೌಮ್ಯ ಎಂಟು ಗಂಟೆಗೆ ಬರ್ತಾಳೆ. ಅವ್ರ ಮನೇಲೂ ಅದು ಇದು ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಮನೆಗೆ ಬರ್ತಾಳೆ. ಇನ್ನು ನಾವು ರಂಗೋಲಿ ಎಲ್ಲ ಹಾಕಬೇಕು ಹೊರಗಡೆ. ರಂಗೋಲಿ ಎಲ್ಲ ಹಾಕಿ ಎಲ್ಲ ಅಡುಗೆ ಎಲ್ಲ ಮಾಡಿ ಮೇಲ್ಗಡೆ ಹೋಗಿ ಒಂದು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಆಮೇಲೆ ಕೇಕೆಲ್ಲ ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ಮಾತಾಡಿಕೊಂಡು ನಮ್ಮ ಅಮ್ಮಂಗೆ ಗಿಫ್ಟ್ ಕೊಟ್ಟು. ಸೊ ಇಷ್ಟು. ಇವತ್ತು ಬೆಳಿಗ್ಗೆ ಪೂರಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ವಿ. ತಿಂದು ಏನೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕೋ ಒಂಥರ ಬೆಳಿಗ್ಗೆನೂ ಸ್ವಲ್ಪ ತಲೆನೋವು ಬಂದ್ಬಿಟ್ಟಿತ್ತು ಕೆಲಸ ಮಾಡಿ ಮಾಡಿ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಫ್ರೀ ಮಾಡ್ಕೊಂಡು ಇವಾಗ ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ, ಓಕೆನಾ? ನೋಡ್ತಾ ಇರಿ ಹಾಗೇನೆ. ಬಾಯ್ ಬಾಯ್. ಹೌದಾ, ಜ್ಯೂಸನ್ನು ಆರ್ಡ್ಸಿದ್ದಿದೆ. ಇಲ್ಲೇ ಒಂದು ಸ್ವಲ್ಪ, ಅಯ್ಯೋ ಹಾಲು ಇಲ್ಲೇ ಇತ್ತಲ್ಲ. Water Kebab is ready to eat and ಇಲ್ಲೂ ಇದೆ ಆ್ಯಂಡ್ ಇಲ್ಲಿ ರೆಡಿಯಾಗಿದೆ. I am loving it. My God, this is pulao ready.
ನಿಮ್ಗೆ ಹೇಗೆ ಗೊತ್ತು? ಯಾರು ಹೇಳಿದ್ದು?
ಅಯ್ಯೋ,
ತೇಜಸ್ ಅಪ್ಪ ಅಮ್ಮ ಹೀಗೆಲ್ಲ ಮಾಡ್ತಿದ್ರ?
ನಿಜ ನೀವು ಹೇಳ್ತಿರೋದು?
ಇದೇನು ರೊಕ್ಕ ಪಕ್ಕಂಗವ?
ಚೆನ್ನಾಗಿರೋದಕ್ಕೂ.
ಇಸ್ಕೊಳ್ಳಿಲ್ಲ ಚಿನ್ನು, ಬರೀ ನಾಲ್ಕೆ ಹಾಕು. ಹ್ಞೂ, ಸಾಕು. ಅಷ್ಟೇ ಅಷ್ಟೇ.
ನೋಡಿ, ನಮ್ಮನೆ ರಂಗೋಲಿ ಹೀಗಿದೆ. Happy new year, this happy new year and ತುಳಸಿ ಕಟ್ ಬಂದೆ. ಅಪ್ಪಾಚ ಹ್ಞೂ ನಾನೇ ಒಬ್ಬಳೇ ರೋಡಲ್ಲಿ. ಹ್ಞೂ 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 ಹಾಂ ಹಾಂ ಖಾಲಿ ರೋಡ್. ಹ ಹ ಹ ಹ. Happy happy new
ನಾಯಿ ನಾಯಿ ಅಳ್ತದೆ ಮಡಿಲಿರು ಚಿನ್ನ. ಬಲ್ಪ ಆ ಎತ್ತಂಗ್ ಕಾಣು, ಹಂಗ ಕಾಣಿಸ್ತೈತೆ ಈಗ.
ನೋಡವ,
ಹಾಂ.
ಈಗ ಆ ಕಡೆ ಆ ಕಡೆ ಚೆನ್ನಾಗಿ ಬರ್ತೈತಾ?
ಹ್ಞೂ, ಚೆನ್ನಾಗಿ ಬರ್ತೈತೆ.
ಹಾ, ಕರೆಕ್ಟಾಗಿ ಬರ್ತೈತಾ?
ಹ್ಞೂ, ನೀವು ಒಂದ್ಸತಿ ನೋಡು.
ಸೌಮ್ಯ, ನೀನು ಈ ಕಡೆ ನೋಡು ಒಂದು ನಿಮಿಷ. ಇರು ಮಮ್ಮಿ, ಇರು ಮಮ್ಮಿ, ನೀನು ಇಲ್ಲೇ ಇರು ಮಮ್ಮಿ.
ನಾನು ಹೋಗ್ಬೇಕು.
ನೀ ಬಂದ್ಬಿಡು, ಪೂರ್ತಿ ಬಂದ್ಬಿಡು ಸೌಮ್ಯ. ನೀವು ಹೋಗು ಮಮ್ಮಿ, ಇವಾಗ ಹೋಗು, ನೆಡ್ಕ ಹೋಗು ಅಲ್ಲಿಗೆ.
ಎಲ್ಲಿಗ?
ಹಂಗೆ ನಿಂತ್ಕೋ. ಚೆನ್ನಾಗಿ ಬರ್ತಿದೀಯ.
ಪಟ ನೋಡ್ದೆ.
ಅಯ್ಯ, ನಮ್ಗೆ ಹಂಗೂ ಬೈದ್ರು, ಸುಮ್ಮನೆ ಇರೋ ಬೇಡ ಅಲ್ಲ, ಯಾಕ ಬರ್ತಾವ್ನಿ.
ಬನ್ನಿ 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 ಬನ್ನಿ.
ಬನ್ನಿ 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 ಅಂದ್ರು. ಮಮ್ಮಿ, ನಾನು ಕ್ಯಾಂಡಲ್ಸ್.
ಈ ಅಡ್ಡರಿ ಯಾಕೆ ಬರ್ತೀಯ? ಅದಷ್ಟೇ ಬಾರ್ದು, ಇದೇ ಸಾಕು.
ಹೊಸ ವರ್ಷ ಅಲ್ವಾ, ಪಟಾಕಿ ಹಚ್ಲಿಲ್ಲ.
ಇದೇ ಕ್ಯಾಂಡಲ್ ಕಬ್ಬು
ಮಮ್ಮಿ, ಕಬ್ಬಿಣದ ಹೆಂಗೆ ಹಿಂಗೆ ಕಣವ ಇದ ಇದೇ ಚುಚ್ಚೋದು.
ಹೋಯ್ತಾ ಲೇ, ಹಿಂಗೆ ಕಣಚ್ಚಿನು. ಹ್ಞೂ, ಹಾಂ ಹಾಂ ಸರಿ, ಅದೊಂದು.
ಒಂದು ಸಾಕಲ್ವಾ ಮಮ್ಮಿ? ಹಸು ಮಮ್ಮಿ, ನೀನು ನಂದಾರ ಯಾವಾಗಲೂ ಬರ್ತದೆ.
ನೀನೇ
ತಗೋ ತಗೋ ಮಮ್ಮಿ, ನೀನು ಹಚ್ಚಿಲ್ಲ ಯಾವಾಗಲೂ ಒಂದ್ಸಲ.
ಹಾ
ಈಗ ಎಲ್ಲಿ ಬರ್ತೀವಿ, ಇಲ್ಲಿ ಬರ್ತೀವಿ, ಅಲ್ಲಿ ಬರ್ತೀವಿ ಅನ್ನೋದು ಗೊತ್ತಿಲ್ಲ.
ಹ್ಞೂ, ಕರೆಕ್ಟು.
ಬರವ ಚಂದ ಗೊತ್ತಿತ್ತು ಕೈಲ.
ನಿನ್ನ ಫೋನಲ್ಲಿ ಸಾಂಗಾರ ಹಾಕ್ಬಿಡಕ್ಕಿಲ್ವೇನೆ?
ಅಷ್ಟೇ ಡಮಾರ್ ದಿಸ್ ಡಮಾರ್.
ಇದು ನೋಡು, ಹುರ್ಬೇಡ ಮಮ್ಮಿ, ಹಂಗೆ ಕಟ್ ಮಾಡುವ.
ಹಂಗೆ ಉರುಳಿ ಕತ್ರಿಲ್ವೇ?
ತಗ ಬಂದೆ.
ಕೈ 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 ಕೈ.
ಹ್ಞೂ,
ಹ್ಞೂ, ಎಷ್ಟು ಚೆನ್ನಾಗಿ ಬಿಡಿ ಕೈ.
ಎಲ್ಲ ಕೇಕ್ ಇದು ಕೇಕ್ ಹೋಗ್ತಲ್ಲ ಮತ್ತೆ
ಇದು ಗೊತ್ತು. ಇವೆಲ್ಲ ಹಿಂಗೆ ಇರಲಿ, ಈಗ ಮನಿಕವ್ ನಡ್ರಿ.
ಇದು ಹೋಗಿ
ಚಿನಿ ಯಾವ ಕಡೆ ಕಟ್ ಮಾಡಿ ನಾನು?
ಇರು.
ಹ್ಞೂ,
Happy new year. ಈ ವರ್ಷ ಎಲ್ಲ ಚೆನ್ನಾಗಿರ್ಲಿ ಕಣ. ತಗೋ ಮಮ್ಮಿ, ಚಾಕ್ಲೇಟೇ ತಿನ್ನು ಮಮ್ಮಿ, ಅದೇನು ತಿಂದ.
ಕೇಕು ಕುಯ್ಯಕ್ಕ ಒಂಥರನೇ ಸೈಡಲ್ಲಿ ಇದ್ರ ಕುಯ್ಯಕ್ಕ ಅದೊಂಥರ. Happy new year ಕಣೆ.
Happy New Year, same to you.
ಆ್ಯಕ್ಚುಲಿ ಇದು ತಿನ್ನೋದೇನು ಹಾಕೊಂಡು ತಿಂದೆ.
ಚಾಕ್ಲೇಟ್.
ಮೆಲ್ಲ ಮೆಲ್ಲ
ಹ್ಞೂ
ಎಲ್ಲ ಯಾರೋ ಬಿದ್ದುಬಿಟ್ಟಿರೋ ಒಂಚೂರು ತಿಂತಾರೆ ಅಂತ.
ಹ್ಞೂ
ಯಾಕಡೆ ಹಾಕಲಿ
ಹ್ಞೂ
ಅಷ್ಟು ಸಾರಿ ಬರ್ಲಿಲ್ಲ.
ಟಿಶ್ಯೂ ಎತ್ಕೋ ಸ್ವಾಮಿ ಹೊಸಿ.
ಸುಮ್ಮನೆ
ಯಾರೋ ನನ್ನ ಬಾಯ್ ಫ್ರೆಂಡ್ ಬರ್ತಾ ಅವನಿಗೋಸ್ಕರ ತಂದಿದ್ದು. ನಿನಗೆ ಇದು ಗಿಫ್ಟ್, ಹೋಗಿ ಮಲ್ಕೊಳ್ಳಿ.
ಅಪ್ಪ ಇದಕ್ಕಿಂತ ಬೇಕಾ?
ಎಲ್ಲ ಒಂದೇ ದುಡ್ಡು ಅದ್ರಲ್ಲಿ.
ಚೆನ್ನಾಗೈತೆ ಒಂಥರ.
ಮಮ್ಮಿ ಬಾ, ಫಸ್ಟ್ ಸೆಲ್ಫಿ ತಗೊಳ್ಳುವ.
ಹ್ಞೂ
ಫಸ್ಟ್ ಸೆಲ್ಫಿ
ಮೊದಲನೇ ಸೆಲ್ಫಿ ಸರಿ.
ಮೂರು ಜನ ತಗೊಳ್ಳುವ. ಇಲ್ಲಿಗೆ ಬನ್ನಿ, ಮಧ್ಯಕ್ಕೆ ಬಾ ಮಮ್ಮಿ.
ಇರೋಸಿ ನೆಗ್ಬಿಡ್ತೀನಿ.
ಏನ
ಅವ್ನು ಯಾನು ನನ್ನ ಮಗ ಹಂಗಲ್ಲ.
ಮೈಕಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ಕೊಯ್ತಾರ, ಅದೇ ಹಿಂಗೆ ಹೇಳೋದು ನೀನು ಅನ್ಸುತ್ತ ಹೇಳ್ತಿದ್ದಿರ್ಲಿ.
ಏನು?
ಕ್ಯಾಮ್ರಾ ಚೆನ್ನಾಗೈತಲ್ವ?
ಹ್ಞೂ ಇಷ್ಟ ಆಯ್ತಾ?
ಹ್ಞೂ
ನೀನು ಸೆಲ್ಫಿ ಹೊಡ್ಕಂಟಿ ಹಂಗೆ ಇಲ್ಲಿ.
ತಗೋ
ನಾವು ಒಬ್ಬರೇ ಯಾಕೆ ಬೇಡ ಬನ್ನಿ.
ತಗೋ ಮಮ್ಮಿ ಒಂದಾ.
ಇಲ್ಲ ತಗೋ.
ಇಲ್ಲಿ ನಿಂತ್ಕೋ, ತಗೊಡ್ತೀನಿ ಜೊತೆಗೆ, ಅದ್ರ ಜೊತೆ ಅಲ್ಲಿ ಇದ್ರ ಜೊತೆ.
ಯಾರ ಜೊತೆಲಿ?
ಮೊದಲನೇ ಫೋಟೋ ತೆಗ್ಬಿಡೆ ಸಿಂಗಲ್.
ಹ್ಞೂ
ಹತ್ರದಿಂದ ತಗೋಬೇಕು, ದೂರದಿಂದ ತಗೋ ಹೊಡೆದಾಕ್ತೀನಿ ನಾನು.
ಆಯಿತು, ಕಟ್ ಮಾಡು ಮಮ್ಮಿ. ಏ ಪುಟ್ಟ ಪೋ ಸೌಮ್ಯ, ನಿನ್ಗೆ ನಿನ್ ಗಿಫ್ಟ್ ಏನು ಗೊತ್ತಾ?
ಬನ್ನಿ ಲೆನೆ.
ನಾನೇ ಮಮ್ಮಿ. ಸೊ ಮಮ್ಮಿ ಇಲ್ಲಿ ನೋಡು ಮಮ್ಮಿ, ಇಲ್ಲಿ ನೋಡು, ನನ್ನ ಗಿಫ್ಟ್, ಇವಳು ಗಿಫ್ಟ್ ನಾನೇ.
ನನ್ನ ಗಿಫ್ಟ್ ಅದಕ್ಕೆ ಗಿಫ್ಟ್ ನನಗ ಗಿಫ್ಟ್ ಇವಳು.
ಸರಿ.
ನಿನ್ ನನಗೆ ಗಿಫ್ಟು ತಗೋ ನೀನೇ.
ಹ್ಞೂ ಇರು ಆಯ್ತು.
ಏನು ಕಟ್ ಮಾಡ್ಬಿಟ್ಟಿದ್ದೇನೆ ಹಂಗೆ ಹಾಕು.
ಎಲ್ಲ
Thank you Soumya, gift ಸಾಕತ್ತಾಗದ.
ಹ್ಞೂ ಬನ್ನಿ.
ಹ್ಞೂ
ಬಡೀನೇನ್ರಿ ಸಾಕ?
ಹ್ಞೂ ಹ್ಞೂ
ಓ ಕೈಯೇ ನಡ್ಕೊಳಪ್ಪ.
ಇರು, ಚೆನ್ನಾಗೈತೆ ಫೋಟೋ ನನಗಿಂತ.
ಅಯ್ಯೋ ನಾನೇ ಸರಿ ಬರಲ್ಲ.
ಅಯ್ಯೋ ತೆಗಿ ಇನ್ನೊಂದು.
ತಿರಿಯೋದು ಸುಮ್ಮನೆ ಹಿಡ್ಕೊಂಡು ಜೋರಾಗಿ ತಿರಿ. ಹ್ಞೂ ಹ್ಞೂ ಹೊಡಿ ಹೊಡಿಕೆ.
ಇಲ್ಲಿ ಕಾಣಿಸ್ತಿಲ್ಲ.
ಮಮ್ಮಿ ಅಯ್ಯೋ, ನಿಂತದ ಕೇಕ್ ಎಲ್ಲ ಹೊಂಟೋಯ್ತು.
ಅಲ್ಲ ಐತಿರುತ್ತೆ ಆಂಟಿ.
ನಮಗ್ ನಾವೇ ಹಾಕಬೇಕು, ಯಾರು ಹಾಕಬೇಕಾಗಿಲ್ಲ.
ಯಾವ ಥರ ಹೊಡ್ದೆ?
ಮಮ್ಮಿ ಇನ್ನೊಂದೈತೆ ಹೊಡಿನಾ?
ಬೇಡ ಬಿಡು.
ಕೇಕ್ ಎಲ್ಲ ಹೋಯ್ತು.
ಇಲ್ಲ, ಆಗಿಲ್ಲ.
ಮಮ್ಮಿ ಕರೆಕ್ಟ್ ಟೈಮಿಗೆ ವಿಡಿಯೋ ಆನ್ ಮಾಡಿದ್ಯಾ ಮಮ್ಮಿ ನೀನು? ಇಲ್ಲ ಆಗೈತಲ್ಲ ನಿಂತದ.
ಅಲ್ಲ ಐತೈತೆ, ಅಲ್ಲ ಐತೈತೆ ಕಣೆ.
ಅಪ್ಪ ಸದ್ಯ ಹೊಡಿ ಕಲ್ತ್ಕೊಂಡು ಕಣವ.
ಯಾವ ಥರ ತಿರ್ದೆ, ಹೆಂಗ್ ತಿರ್ದೆ?
ಹ್ಞೂ, ಹಿಂಗೆ ಅಂದ. ನಾನು ಹೇಳಿಲ್ವಾ?
ಇಲ್ಲಿ ಹಿಂಗ ಐತೆ ಅಲ್ವಾ, ಹಿಂಗ್ ಹಿಂಗ್ ತಿರ್ತಿ ಲಾಸ್ಟ್
ಹಾಂ, ಸೋಮೆಟ್ಟು.
ನಾನು ಹಂಗೆ ಹೊಡಿತೀನಿ ಅಂತ ಅಂದಿದ್ದು, ಬೇಡ ಅಂದ.
ಮಮ್ಮಿ.
ಹಿಂದೈತೆ.
ಅದಕ್ಕೆ ನಾನು ಬ್ಯಾಕ್ ಕ್ಯಾಮ್ರಾ ಮಾಡಿದ್ದು. ಈ ಕಡೆ ಅಷ್ಟು ಕ್ಲಾರಿಟಿ ಬರಲ್ಲ ಇಲ್ಲಿ ನೋಡಿ.
ನೋಡಿ ನಮ್ಮ ಮಾಲೆ.
ಇವಳು ಹಿಂಗೆ ಲೂಸ್ ಲೂಸ್ ತರ ಆಡ್ತಿರ್ತಾಳೆ, ಹಿಂಗ ಹಾಕೊಂಡು ಇದ್ ಮಾಡ್ಬೇಕಂತ.
ಇವಳು ಲೂಸ್ ಲೂಸ್ ತರ ನನ್ನ ಜೊತೆ ಸೇರ್ಕೊಂಡು ಇವಳು ಆಡ್ತಾಳೆ.
ಅಲ್ಲಿ ನನ್ ಜೊತೆ ಸೇರ್ಕೊಂಡು ಅರ್ಥ ನೀನೇ ಹೇಳ್ಬಿಟ್ಟೆಲ್ಲ, ನನ್ ಜೊತೆ ಸೇರ್ಕೊಂಡ.
ಹಿಂಗೆಲ್ಲ ಹಾಕೊಂಡು, ಹಿಂಗೆಲ್ಲ ಹಾಕೊಂಡು, ಹಿಂಗೆಲ್ಲ ಹಾಕೊಂಡು, ಹಿಂಗ ಹಾಕೊಂಡು.
ನಾವು ನೋಡಿಲ್ಲ ಸರಿ, ಯಾರು ಅಬ್ಸರ್ವ್ ಮಾಡ್ದೆ ಇಲ್ಲ, ಕರೆಕ್ಟಾಗಿ ರೋಡಲ್ಲಿ ಹೋಗೋರು.
ನೋಡಿ, ಇಲ್ಲಿ ನಾವು ಲೈಟೆಲ್ಲ ಹಿಡ್ಕೊಂಡು ಕೇಕ್ ಕಟ್ ಮಾಡಾಯ್ತು, ಮಾಡಿದ್ದು ಆಯ್ತು. ಇಲ್ಲ ಆಟ ಆಡ್ತಾ ಇದೀವಿ ನೋಡಿ.
ಹೊಟ್ಟೆ ತುಂಬಾಯ್ತು, ಕಾಲು ನೋದಾಯ್ತು, ಮಲ್ಕೋಬೇಕಷ್ಟೇ ಈಗ.
ಈಗ ಹೋಗಿ ಅವತರ ಎಲ್ಲ ತೆಗ್ದಿಟ್ಟು ಮಲ್ಕೋಬೇಕು.
ಹ್ಮ್
ಏನಂತೀರಾ ಎಲ್ಲ?
ಏನಂತೀರ? ಸೊ ಬಾ ಸ್ವಲ್ಪ ಅವ್ರ ಜೊತೆ. ಈಗ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂತು. ವಿಡಿಯೋ ಅಲ್ಲ, ವರ್ಷನೇ ಎಂಡ್ ಮಾಡೋ ಟೈಮ್ ಬಂತು. Soumya, once again happy new year. ಈ ವರ್ಷ ಏನೇನು ಅನ್ಕೊಂತೀಯೋ ಎಲ್ಲ ಆಗಲಿ, ಖುಷಿ ಖುಷಿಯಾಗಿರು, ಹ್ಯಾಪಿಯಾಗಿರು, ಜೀವನನ ಖುಷಿಯಾಗಿ ಮಾಡು, ನಿನ್ನನ್ನು ಅದು ಖುಷಿಯಾಗಿ ತಗೊಂಬ, ಓಕೆನಾ?
Same to you. Okay,
ಬಾಯ್. ಹೋಗ್ ಬಾ ಕಂದ, ಮನೆಗೆ ಹೋಗು ಕಂದ.
bye. ಹೋಗ್ಬೇಕು.
ಎಲ್ಲೂ ಹೋಗಲ್ಲ, ಕಾಮಿಡಿ ಮಾಡ್ತಾಳೆ. ಸೊ ಮೊದಲನೇದಾಗಿ ಎಲ್ರಿಗೂ Happy new year. ನಮ್ದೆಲ್ಲ ಸೆಲೆಬ್ರೇಟ್ ಮಾಡಿದ್ದಾಯ್ತು, ಕೇಕ್ ಕಟ್ ಮಾಡಿದ್ದಾಯ್ತು, ನಮ್ಮ ಅಮ್ಮಂಗೆ ಗಿಫ್ಟ್ ಕೊಟ್ಟಿದ್ದಾಯ್ತು, ಎಲ್ಲ ಮುಗೀತು. ಸೊ ಈಗ ನಾವಿಬ್ರು ಒಂದು ಸ್ವಲ್ಪ ವೀಡಿಯೋಸ್ ಫೋಟೋಸ್ ತಗೊಳ್ಳೋಣ ಅಂತ ನಿಂತಿದ್ವಿ, ತಗೋತೀವಿ ಈಗ. ಮತ್ತೆ ಇನ್ನೇನು ಹೇಳಲಿ, ಇಲ್ಲ ಇದು ನಮ್ಮಮ್ಮ ಕೊಟ್ಟಿದ್ದು ಫ್ಲವರ್ ನನಗೆ ಫುಲ್ ಇಷ್ಟ ಆಗೋಗುತ್ತೆ. First time so happy. ಯಾರು ಫ್ಲವರ್ ಕೊಟ್ಟಿದ್ದಾರೆ ಅಂದರೆ ನಮ್ಮ ಅಮ್ಮನೇ ನನಗೆ ಫಸ್ಟ್ ಕೊಟ್ಟಿರೋದು. ಮತ್ತು ಕೇಕು, ಗಿಫ್ಟ್ ಬಾಕ್ಸು, ಈ ಡೆಕೋರೇಷನು ಒನ್ ಅವರ್ ಅಲ್ಲ, ಒಂದು ಅರ್ಧ ಗಂಟೆಯಲ್ಲಿ ಇದೆಲ್ಲ ರೆಡಿ ಮಾಡಿದ್ವಿ. ಇವಳು ನಾನು ಸೇರಿಕೊಂಡು ಎಷ್ಟು ಗಡಿಬಿಡಿ ಗಡಿಬಿಡಿಲಿ ಮಾಡಿದ್ವಿ ಅಂದರೆ ನೀಟಾಗಿ ಬಂತು ಎಲ್ಲ ಆದ್ರೂ. So I am so happy no. ಈಗ ಇದೆಲ್ಲ ಈಗೆಲ್ಲ ಏನು ಕ್ಲೀನ್ ಮಾಡಲ್ಲ, ನಾಳೆನೇ ಕ್ಲೀನ್ ಮಾಡೋದು, ಇವತ್ತಾಗಲ್ಲ.
ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಎಲ್ಲ ಮುಂದಿನ ವರ್ಷ ಬಂದ್ಬಿಡ್ತು ಆಲ್ರೆಡಿ. ಓಕೆ, ಬಾಯ್ ಬಾಯ್. ನಮ್ಮ ರೂಮಿನ ಪರಿಸ್ಥಿತಿ ನೋಡಿ ಹೀಗಾಗಿದೆ. ಎಲ್ಲ ಇಲ್ಲಿ ತಂದು ಇಟ್ಟಿದ್ದೀವಿ. ಇವತ್ತು ಮೇಲ್ಗಡೆ ರೂಮಲ್ಲೇ ಮಲ್ಕೋತಾ ಇದ್ದೀವಿ. ಇವಳು ಟೈಮು ನನಗೆ ಒಂದೂವರೆ ಆಗಿದೆ. ಇಲ್ಲ, ಟೈಮ್ ಒಂದೂವರೆ ಅಲ್ಲ, ಎಷ್ಟು? ಹಾಂ ನೋಡಿ, ಒಂದು ಹದಿನೆಂಟಾಗಿದೆ. ಇನ್ನೂ ನಿದ್ದೆ ಕೊಡ್ತಿಲ್ಲ ನನಗೆ.
ನನಗೆ ನಿದ್ದೆ ಕೊಡ್ತಿಲ್ಲ. ನಿದ್ದೆ ಮಾಡೋಣ ಅಂದ್ರೆ ಬರ್ತಿಲ್ಲ ನೋಡಿ.
ಎಲ್ಲಿಗ?
ನಿದ್ದೆ ಮಾಡಕ್ ಬಿಡ್.
ಅವಳು ನನಗೆ ನಿದ್ದೆ ಕೊಡಲಿಲ್ಲ, ಅದಕ್ಕೆ ನಾನು ಅವಳಿಗೆ ನಿದ್ದೆ ಕೊಡ್ತಾ ಇಲ್ಲ ಈಗ. ಇಲ್ಲ, ಅವಳೇ ಕಾಣಿಸ್.
ನನಗೆ ನಿದ್ದೆ ಕೊಟ್ಟಿಲ್ಲ ಅವಳು.
ಹ್ಞೂ
ಇವಾಗ ಬಂದ್ಬಿಟ್ಟು ನಿದ್ದೆ ಮಾಡೋಣ ಅಂತಿದ್ದಾಳೆ ನೋಡಿ. ಅವಳಿಗನ್ಯಾಯ ನನ್ಗನ್ಯಾಯ ಅಂತೆ.
ಸೊ ನಾವಿಬ್ಬರು ರೂಮಲ್ಲಿ ಸೆಟ್ಲ್ ಆಗಿಬಿಟ್ಟಿದ್ದೀವಿ, ಇಲ್ಲೇ ಎಲ್ಲ ಹಾಕ್ಕೊಂಡು
ವಿಡಿಯೋ ತೋರಿಸಿ, ತೋರಿಸಿ.
ಇನ್ನೂ ಮಾಡ್ತಾಯಿದ್ದೀನಲ್ಲ.
ಹ್ಮ್.
ಸೊ ಹಾಗಾಗಿ ನೋಡಿ, ನಮ್ಮ ಬಲೂನ್ಸ್ ಎಲ್ಲ ಇಲ್ಲೇ ಬಿದ್ದೋಗಿದೆ. ಇವಾಗ ಮಲ್ಕೋಬೇಕು. ಒಂದು ಹದಿನೆಂಟಾಗಿದೆ, ಆದರೆ ಈಗಾಗಲೇ ಮಲ್ಕೊಳ್ಳಲ್ಲ. ಸ್ವಲ್ಪ ವೀಡಿಯೋ ಎಡಿಟ್ ಇದೆ, ಆಮೇಲೆ ಮಲ್ಕೋತೀನಿ, ಓಕೆನಾ? ಬಾಯ್ ಬಾಯ್ ಎಲ್ರಿಗೂ, ಗುಡ್ ನೈಟ್.
ನಾನು ಇವಾಗ ಮಲ್ಕತ್ತಿದ್ದೀನಿ.
ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year. Bye bye. ಇನ್ನು ನೆಕ್ಸ್ಟ್ ಇಯರ್ ಅಲ್ಲ, ನೆಕ್ಸ್ಟ್ ಇಯರ್ ಬಂದ್ಬಿಟ್ಟಿದ್ದೀನಿ ಆಲ್ರೆಡಿ. ನೆಕ್ಸ್ಟ್ ವರ್ಷ ಇನ್ನು ಹೊಸ ವರ್ಷ ಹೊಸ ವರ್ಷ ಅನ್ನೋ ಫೀಲ್ ಆಯ್ತೆ ನನಗೆ. ಹಾಂ, ಸೊ ಬಾಯ್ ಬಾಯ್ ಎಲ್ರಿಗೂ. Take care, good night.